ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ಪಬ್ಲಿಕ್ ರಿಯಾಕ್ಷನ್ಸ್ ನೋಡೋಣ. ಸೊ ಸಿನಿ ಅಡ್ಡ ಅಂತ ಯಾವುದೋ ಒಂದು ನ್ಯೂಸ್ ಚಾನೆಲ್ ಅವರು ಅಥವಾ ಯಾವುದೋ ಒಂದು ಮೀಡಿಯಾ ಚಾನೆಲ್ ಅವರು ಪಬ್ಲಿಕ್ ರಿಯಾಕ್ಷನ್ಸ್ ತಗೊಳಕ್ ಹೋಗ್ತಾರೆ. ಲೈಕ್ ಬಿಗ್ ಬಾಸ್ ಯಾರು ಗೆಲ್ತಾರೆ, ಪ್ರತಾಪ್ ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಸೊ ಪಬ್ಲಿಕ್ ಜನ ಅವ್ರ ಹಾನೆಸ್ಟ್ ಒಪಿನಿಯನ್ ಕೊಡ್ತಾರೆ, ಅವ್ರಿಗೆ ಕಂಟೆಸ್ಟೆಂಟ್ಸ್ ಬಗ್ಗೆ ಏನ್ ಅನ್ಸುತ್ತೆ, ಯಾರು ಗೆಲ್ಬೋದು, ಟಾಪ್ 5 ಯಾರು ಬರ್ತಾರೆ, ಫಿನಾಲೆ ವೀಕ್ ಅಲ್ಲಿ ಸುದೀಪ್ ಅವ್ರು ಎರಡ್ ಕೈ ಇಟ್ಕೊಂಡ್ರೆ ಯಾರ್ ಕೈ ಇಟ್ಕೊಂತಾರೆ ಅಂತೆಲ್ಲಾನು. ಸೊ ನಾನು ಸುಮ್ನೆ ರ್ಯಾಂಡಮ್ ಆಗಿ ನೋಡ್ತಾ ಇದ್ದೆ. ಸೊ ಚೆನ್ನಾಗಿದೆ ಅದೆಲ್ಲ, ಯಾಕಂದ್ರೆ ಜನ ಕೊಡೋದು ಹಾನೆಸ್ಟ್ ಒಪಿನಿಯನ್ ಅಲ್ವಾ, ಅವ್ರಿಗೆ ಏನ್ ಅನ್ಸುತ್ತೋ ನೇರವಾಗಿ ಹೇಳ್ತಾರೆ, ಏನೋ ಶುಗರ್ ಕೋಟ್ ಏನೋ ಮಾಡಲ್ಲ. ಸೊ ನಾನು ಆಯ್ತು ಬನ್ನಿ ನಮ್ ಜೊತೆ ನಾವು ಒಂದ್ಸತಿ ಅವರು ಏನ್ ಹೇಳಿದ್ದಾರೆ ಪಬ್ಲಿಕ್ ರಿಯಾಕ್ಷನ್ಸ್ ಅಂತ ನೋಡ್ಕೊಂಬರೋಣ. ಸೊ ಬನ್ನಿ ಯೂಟ್ಯೂಬ್ ಹೋಗೋಣ ಈಗ. ಸೊ ಅದನ್ನೇ ನೋಡ್ತಾ ಇದ್ದೆ ನಾನು, ತುಂಬಾ ಚೆನ್ನಾಗಿತ್ತು ಕಾಂಟೆಂಟು. ಸೊ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಬಂದೆ. ಸೊ ಇಲ್ಲಿ ಹಿಸ್ಟ್ರಿ ಯಾವುದೋ ಒಂದು ವಿಡಿಯೋ ನೋಡ್ತಿದ್ದೆ. ಸೊ ನೋಡಿ ಇಲ್ಲಿ ಬಂದಿದೆ. ಸೊ ಇದು ಬಂದು ಸಿನಿಮಾ ಗುರು ಅಂತ ಯಾವ್ದೋ ಚಾನೆಲ್ ಇದೆ ಅವ್ರದ್ದು, ಮೀಡಿಯಾ ಚಾನೆಲ್ ಅನ್ಸುತ್ತೆ. ಸೊ ಅವರು ಹಾನೆಸ್ಟ್ ರಿಯಾಕ್ಷನ್ಸ್ ತಗೊಂತಿದ್ದಾರೆ ಜನದ ಹತ್ರ, ಯಾವ ತರ ಪ್ರತಾಪ್ ನಿಜವಾಗ್ಲೂ ಏನ್ ಅನ್ಸ್ತಾನೆ, ಅವ್ನ್ ನಿಜಾನ ಫೇಕ್, ಅವ್ನ್ ಟಾಪ್ 5 ಬರ್ತಾನ, ಕಪ್ ಗೆಲ್ತಾನ, ಪ್ಲಸ್ ರೈತರ ಮಗ ಏನು, ಜನಕ್ಕೆ ಏನ್ ಅನ್ಸುತ್ತೆ, ಆಚೆ ನಡೆದಿರೋ ವಿಚಾರ ಅವನ್ ಒಳಗಡೆ ಏನಂತ, ಆಚೆ ನಡೆದಿರೋ ಒಂದ್ ಎಷ್ಟೋ ಕಾಂಟ್ರವರ್ಸಿ ಇದೆ, ಅದು ಒಳಗಡೆ ಕ್ಯಾರಿ ಆನ್ ಆಗುತ್ತಾ, ಅದರಿಂದ ಡ್ರೋನ್ ಪ್ರತಾಪ್ಗೆ ಏನಾರು ನೆಗೆಟಿವ್ ಆಗುತ್ತಾ ಅಂತ ರಿಯಾಕ್ಷನ್ಸ್ ತಗೊಂತಿದ್ರು. ನಾನು ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಒಂದ್ಸತಿ ನೋಡೋಣ ಬನ್ನಿ ಅಂದ್ಬಿಟ್ಟು, ಬರೀ 5 ನಿಮಿಷ ಇದೆ, ಜಾಸ್ತಿ ಟೈಮ್ ಏನ್ ಹಿಡಿಯಲ್ಲ, ನಾವು ನೋಡೋಣ. ಮಧ್ಯೆ ಮಧ್ಯೆ ನಾವೇನಾದ್ರೂ ಆಡ್ ಮಾಡ್ಬೇಕು ಅಂದ್ರೆ ಆಡ್ ಮಾಡ್ಕೊಂಡು ಈ ವಿಡಿಯೋನ ಮುಗ್ಸೋಣ ಬನ್ನಿ.
ಪ್ರತಾಪ್ ಸರ್ ಅವ್ರನ್ನೇ ಎತ್ತಬೇಕು ಸರ್.
ಪ್ರತಾಪ್ ಗೆಲ್ಬೇಕು ಸರ್.
ಒಂದ್ ಕೈಲಿ ಕಿಚನ್ ಕೈಲಿ ಒಂದ್ ಕೈ ಡ್ರೋನ್ ಆಗಿರ್ಬೇಕು, ಇನ್ನೊಂದ್ ಕೈ ವರ್ತೂರ್ ಆಗಿರ್ಬೇಕು ಅಷ್ಟೇ.
ಹೌದು.
Grand finale.
ಹೌದು.
ಸರ್, ಕಿಚ್ಚ ಸುದೀಪ್ ಅವ್ರು ಯಾರ ಕೈ ಮೇಲೆ ಎತ್ತಬೇಕು ಸರ್ ವಿನ್ನರ್ಗೆ?
ಪ್ರತಾಪ್ ಸರ್ ಅವ್ರನ್ನೇ ಎತ್ತಬೇಕು ಸರ್.
ಏನಕ್ಕೆ ಸರ್?
ಯಾಕೆ ಅಂದರೆ ಅವ್ರನ್ನ ಒಂಥರ ಮೂಲೆ ಗುಂಪಾಗಿ ಅವ್ರನ್ನ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಒಂದು ಕೀಳು ಮಟ್ಟದಲ್ಲಿ ವಿನಯ್ ಅವರು ನೋಡ್ತಾ ಇದ್ದಾರೆ, ಮತ್ತು ಪ್ರತಿಯೊಬ್ಬರು ಸ್ಪರ್ಧಿಗಳು ನೋಡ್ತಾ ಇದ್ದಾರೆ. ಅವನ್ನ ಒಂಥರ ಕೀಳು ಮಟ್ಟದಲ್ಲೇ ನೋಡ್ತಾ ಇದ್ದಾರೆ ಅಂದರೆ ಹೆಚ್ಚಾಗಿ.
ಸೊ ಇವ್ರು ಹೇಳೋ ತರ ಪ್ರತಾಪ್ ಅವ್ರನ್ನ ಕೀಳ್ ಮಟ್ಟದಲ್ಲಿ ನೋಡ್ತಾ ಇದಾರೆ ಅಂತ. ಅದು ಆಕ್ಚುಲಿ ಒಂದ್ ಪಾಯಿಂಟ್ ಅಲ್ಲಿ ನಿಜ ಇತ್ತು. ಯಾಕಂದ್ರೆ ಈ ಸೀಸನ್ ಸ್ಟಾರ್ಟಿಂಗ್ ಅಲ್ಲೆಲ್ಲ ನೋಡ್ತಾ ಇದ್ರೆ ಒಂಥರ ಅವನ್ನೇ ಒಂಥರ ಮೂಲೆ ಗುಂಪು ಮಾಡೋದು, ಎಲ್ಲಾರು ಅವನ ಮೇಲೆ ಟಾರ್ಗೆಟ್ ಮಾಡೋದು. ಯಾಕಂದ್ರೆ ಎಷ್ಟು ಬಂದಿದೆ ಗೊತ್ತಾ, ಅವ್ರ ಸ್ನೇಹಿತವ್ರು ಡೋಂಗಿ ಪ್ರತಾಪ್ ಅಂತ ಹೇಳ್ತಾರೆ, ಅದಾದ್ಮೇಲೆ ಗೂಬೆ ಅಂತ ರಕ್ಷಕ್ ಅವ್ರು ಹೇಳ್ತಾರೆ, ಅದಾದ್ಮೇಲೆ ಸಿಂಪತಿ ಕಾರ್ಡ್ ಅಂತ ಇವರು ಎಲ್ಲ ಇಡೀ ಮನೆಯವರೇ ಸಿಂಪತಿ ಕಾರ್ಡ್ ತಗೊಂತಿದ್ದಾನೆ ಅಂತಾರೆ. ಮನೆ ಈಶಾನಿ ಅವ್ರು ಬಂದವ್ರೆ ಕಾಗೆ ಕಾಕ ಅಂತ ಹೇಳುತ್ತೆ, ಮನೆಗೆಲ್ಲ ಮೆತ್ತುತ್ತೆ, ಕಾಕ ಅಂತ ಓಡ್ಕೊಂಡು ಮನೆಯೆಲ್ಲ ಓಡಾಡುತ್ತೆ ಅಂತೆಲ್ಲ ಹೇಳಿದ್ದಾರೆ. ಸೊ ಇದೆಲ್ಲ ರಿಯಾಕ್ಷನ್ಸ್ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಇವ್ರು ಹೇಳ್ತಾ ಇರೋದು ನಿಜಾನೇ, ಎಲ್ಲೋ ಒಂದ್ ಕಡೆ ಮೂಲೆ ಗುಂಪು ಆಗಿದ್ರು. ಬಟ್ ಈಗೇನಿಲ್ಲ ಅನ್ಸುತ್ತೆ, ಈಗ ಮನೆಯವ್ರ ಜೊತೆ ಎಲ್ಲ ನಗ್ನಗ್ತಾ ಓಡಾಡ್ಕೊಂಡೆಲ್ಲ ಚೆನ್ನಾಗಿದ್ದಾರೆ.
ನೋಡ್ತಾ ಇದ್ದಾರೆ. ವಿನಯ್ ಅವ್ರು ಆಡ್ತಿರೋದು ಅವ್ರಿಗೆ ವಿನಯತೆನೇ ಇಲ್ಲ. ಮತ್ತು ಈಶಾನಿ ಬಂದ್ಬಿಟ್ಟು ಅವಳು ಮಾತಾಡೋ ಮಾತಿಗೆ ಲಗಮೇ ಇಲ್ಲ.
ಕಾಗೆ ಅಂತ ಕರೆದ್ಲು ಸರ್.
ಕಾಗೆ ಅಂತ ಕರೆದ್ಲು, ಅದು ಇಷ್ಟ ಆಗಲ್ಲ. ಮತ್ತು ಪ್ರತಾಪ್ ಅವ್ರನ್ನ ಮುಂದಕ್ಕೆ ನೂಕಿ ಹಿಂದಕ್ಕೆ ನೋಡೋವಂಥ ಜನಗಳು ಜಾಸ್ತಿ.
ಸೊ ಇವ್ರು ಹೇಳ್ದಂಗೆ ಈಶಾನಿ ಅವ್ರು ಬಂದು ಕಾಗೆ ಅಂತ ಕರೆದ್ರು. ಅದಂತೂ ತುಂಬಾ ಬೇಜಾರಾಯ್ತು ಎಲ್ಲಾರ್ಗು. ಯಾಕಂದ್ರೆ ಒಂದು ಕಂಟೆಸ್ಟೆಂಟ್ ಇನ್ನೊಂದು ಕಂಟೆಸ್ಟೆಂಟ್ ಕೊಡ್ಬೇಕಾಗಿರೋ ಮರ್ಯಾದೆ ಕೊಡ್ಲೇಬೇಕು. ನಿಮಗೆ ಅವ್ರು ಇಷ್ಟ ಇಲ್ವೋ ಅಟ್ಲೀಸ್ಟ್ ಹಾಯ್ ಹೇಗಿದ್ದೀರಾ, ಮುಗ್ದೋಯ್ತು ಅಲ್ಲಿಂದ ಅಲ್ಲಿ ಕತೆಗೆ. ಅಲ್ಲಿಂದ ಮುಂದಕ್ಕೆ ಹೋಗ್ಬಿಟ್ಟು ಕಾಗೆ ಅನ್ನೋದು, ಕಾಗೆ ಅದೇನೋ ಕಕ್ಕ ಮಾಡುತ್ತೆ ಅನ್ನೋದು, ಅದೆಲ್ಲ ಎಷ್ಟು ಮಟ್ಟಿಗೆ ಸರಿ ಕಣ್ರಿ. ಪ್ಲಸ್ ಅದಕ್ಕೆ ಇವರು ಹೋಗ್ಬಿಟ್ಟು ಅವ್ರ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಬುದ್ಧಿ ಕಲ್ಸಂತೂ ಬಂದಿದ್ದಾರೆ. ಈಶಾನಿ ಅದನ್ನ ಹೋಗ್ಬೇಕು ಅಂದ್ರೆ ಒಂದ್ ವಾರದಿಂದ ಒಂದು ತಿಂಗಳು ಬೇಕು ಇದರಿಂದ ಆಚೆ ಬರೋದಕ್ಕೆ. ಯಾಕಂದ್ರೆ ಅಷ್ಟು ಹೇಟು, ಅಷ್ಟು ನೆಗೆಟಿವಿಟಿ ಕೊಡ್ತಿದ್ದಾರೆ ಇವರಂತೂ.
ಅಂಥವೆಲ್ಲ ನಮ್ಗೆ ಇಷ್ಟ ಆಗಲ್ಲ ಸರ್. ನಾವು 10 ಸೀಸನ್ನಿಂದ ನೋಡ್ತಾ ಇದ್ದೀವಿ. ಈ ಸಲ ಮಾಡಿರೋದು ಬಿಗ್ ಬಾಸು ತುಂಬ ಅನ್ಯಾಯ. ಯಾಕೆ ಅಂದ್ರೆ ಅವ್ರಿಗೆ ಇಲ್ಲಿ ಈ ಸಲ ಯಾರು ಅತಿ ಅಂಕ ಗಳಿಸ್ತಾರೋ ಅವರಿಗೆ ವಿನ್ ಡೈರೆಕ್ಟ್ ಫೈನಲಿ ಕಳಿಸ್ತೀನಿ ಅಂತ ಹೇಳಿದ್ದೆ ಅವರು. ಈ ಸಲ ಅವನನ್ನು ಮತ್ತೆ ಹಿಂದೆ ಕೂರಿಸಿದ್ದು ಅವರು ಮೋಸ ಮಾಡಿದ್ದಾರೆ ಸರ್.
ಎಲ್ಲ ಒಂದ್ ಕಡೆ ಮೋಸ ಆಯ್ತಾ?
ಅದಕ್ಕೋಸ್ಕರ ನಮಗೆ ತುಂಬ ಬೇಜಾರಾಗಿದೆ. ಗೆಲ್ಲಬೇಕು ಅಂದರೆ ಪ್ರತಾಪ್ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಅವನ್ನ ಎಲ್ಲ ಕಡೆ ಒಂದು ಕೆಟ್ಟ ರೀತಿ ನೋಡ್ತಿದ್ದಾನೆ. ಇವತ್ತು
ಸೊ ಇವರು ಅದ್ರ ಬಗ್ಗೆನೇ ಮಾತಾಡ್ತಿದ್ರು, ಹೋದ್ವಾರ ಟಿಕೆಟ್ ಫಿನಾಲೆ. ಸೊ ಎಲ್ಲರಿಗೂ ನಮ್ಮೊಬ್ಬರಿಗೆ ಅಂತಲ್ಲ, ಎಷ್ಟೋ ಜನಕ್ಕೆ ಬೇಜಾರಾಗಿದೆ. ಯಾಕಂದ್ರೆ ಆ ವಾರದಲ್ಲಿ ಇಡೀ ಕಂಟೆಸ್ಟೆಂಟ್ಸ್ನು ಆ ಟಿಕೆಟ್ ಫಿನಾಲೆ ಆಗಿದ ತಕ್ಷಣ ವಿನಯ್ ಅವರೇ ಬಂದು ಫಸ್ಟ್ ಕಂಗ್ರಾಚುಲೇಟ್ ಮಾಡ್ತಾರೆ, ನೀನೇ ಲಾಸ್ಟ್ ಕ್ಯಾಪ್ಟನ್, ನೀನ್ ಡೈರೆಕ್ಟ್ ಫಿನಾಲೆಗೆ ಹೋದೆ ಅಂತ. ಸೊ ಒಳ್ಳೆ ಮನ್ಸಿಂದಾನೇ ಬಂದು ಕಂಗ್ರಾಚುಲೇಟ್ ಮಾಡ್ತಾರೆ ಅವರು ಅಂತಲ್ಲ, ನಾವು ಎಲ್ಲರೂ ಖುಷಿಯಾಗಿದ್ರೆ ಯಾಕಂದ್ರೆ ಪ್ರತಾಪ್ ಅವ್ರು ಫಿನಾಲೆಗೆ ಹೋಗ್ತಾರೆ ಅಂತ. But all of a sudden ಹೇಳ್ತಾರೆ ಇವ್ರು ಟಾಪ್ 3 ತಗೊಂಡಿರೋರು ಪಾಯಿಂಟ್ಸು ಅಂತ. ಸೊ ಅದ್ರ ಬಗ್ಗೆ ನಾನು ವಿಡಿಯೋನೂ ಮಾಡಿದ್ದೆ, ನೀವು ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಟ್ಟಿದ್ರಿ ಆ ವಿಡಿಯೋ ಮೇಲೆ. ಸೊ ಇವ್ರಿಗೂ ಬೇಜಾರಾಗಿದೆ ಆ ವಿಚಾರದ ಮೇಲೆ, ಟಿಕೆಟ್ ಫಿನಾಲೆ ಆ ವಾರ ಟಾಸ್ಕ್ ಮೇಲೆ.
ಒಂದು ಒಳ್ಳೆ ರೀತಿ ಬರೋಕ್ಕೆ ಈ ಕರ್ನಾಟಕ ಜನತೆನೇ ಕಾರಣ. ಅವನು ಮುಂದಕ್ಕೆ ತರ್ತಾರೆ. ಈ ಡ್ರೋನ್ ಯಾವತ್ತೂ ಮೇಲ್ಗಡೆ ಹಾರಬೇಕು ಹೊರತು ಕೆಳಗಡೆ ಇಳಿಯಲ್ಲ. ಅವನೇ ಗೆಲ್ಲೋದು, ಖಂಡಿತವಾಗಿಯೂ ಗೆಲ್ತಾರೆ ಸರ್.
ಸರ್, ಈಗ ಡ್ರೋನ್ ಪ್ರತಾಪ್ ಮೋಸ ಮಾಡ್ಬಿಟ್ಟ, ಮೋಸ ಮಾಡ್ಬಿಟ್ಟ ಕರ್ನಾಟಕಕ್ಕೆ ಅಂತಾರೆ.
ಇಷ್ಟೇ ಸರ್. ಅವೆಲ್ಲ ಸುಳ್ಳು ಸರ್. ಅವನು ಯಾರಿಗೂ ಮೋಸ ಮಾಡಿಲ್ಲ. ಸುಳ್ಳು ಮಾತಾಡಿದ್ದಾನೆ ಅನ್ನೋದೊಂದು ಬಿಟ್ಟರೆ ಯಾರಿಗೂ ಮೋಸ ಮಾಡಿಲ್ಲ. ಇನ್ಮೇಲೆ ಮೇಲೆ ಆರ್ತಾನೆ, ಇಡೀ ಕರ್ನಾಟಕ ಜನತೆನೇ ನೋಡುತ್ತೆ.
ಸೊ ಇವ್ರು ಹೇಳಿದ್ ನಿಜಾನೇ. ಸೊ ಡ್ರೋನ್ ಪ್ರತಾಪ್ ಅವ್ರು ಆಚೆ ಮೋಸ ಮಾಡ್ಬಿಟ್ಟಿದ್ದಾರೆ, ಮೋಸ ಮಾಡ್ಬಿಟ್ಟಿದ್ದಾರೆ, ಅವ್ನ್ ಕೆಟ್ಟವನು ಅದು ಇದು ಅಂತ ಎಲ್ಲರೂ ಹೇಳ್ತಾರೆ. ಸೊ ನಾನು ಹೇಳೋದೊಂದೇ, ಎಲ್ಲ ಐದು ಬೆರಳು ಒಂದೇ ತರ ಇರಲ್ಲ. ಸೊ ಎಲ್ಲೋ ಒಂದ್ ಕಡೆ ಮೇಲೆ ಕೆಳಗಡೆ ಆಗೇ ಆಗುತ್ತೆ ಲೈಫಲ್ಲಿ, ಅದನ್ನ ಮೋಸ ಅಂತ ಹೇಳಕ್ಕಾಗಲ್ಲ. ಸುಳ್ಳು ಹೇಳಿದಾನೆ ಒಪ್ಕೊಳ್ಳೋಣ. ಯಾಕಂದ್ರೆ ಅವನು ಆ ತರ ಆಚೆ ಬಂದು ಡ್ರೋನ್ ಪ್ರತಾಪ್ ಅವರು ಆಚೆ ಮಾತಾಡ್ಬೇಕಾದ್ರೆ, ಸ್ಪೀಚಸ್ ಕೊಡ್ಬೇಕಾದ್ರೆ, ಯಾವ್ದಾದ್ರು ಕಾಲೇಜ್ ಇನ್ವಿಟೇಷನ್ ಕೊಟ್ಟು ಅಲ್ಲೋಗಿ ಮೋಟಿವೇಶನ್ ಸ್ಪೀಚ್ ಕೊಡ್ಬೇಕಾದ್ರೆ ಅವ್ರಿಗೆಲ್ಲ 20, 21 ವರ್ಷ, 20, 21 ವರ್ಷ ಅನ್ಸುತ್ತೆ. ಸೊ ಅದು ಬಿಸಿ ರಕ್ತ, 20, 21 ವರ್ಷದಲ್ಲಿ ಹೇಳ್ಬಿಡ್ತಾರೆ, ಮಾತು ಮರ್ತ್ಬಿಟ್ಟು ಆ ಸ್ಟೇಜು ಆ ಜನ ನೋಡ್ಬಿಟ್ಟು ಉತ್ಸಾಹ ಬಂದು ಹೇಳ್ಬಿಡ್ತಾರೆ. ಒಂದೆರಡು ಮಾತು ಜಾಸ್ತಿ ಕಡಿಮೆ ಆಗುತ್ತೆ. ಎರಡು ಮಾತೇನು ತುಂಬಾನೇ ಜಾಸ್ತಿ ಹೇಳಿದ್ದಾರೆ, ಅದಾದ್ಮೇಲೆ ಅವರು ಒಪ್ಕೊಂತಿದ್ದಾರೆ ನಾನು ಸೊ ಆ ಬರದಲ್ಲಿ ಹೇಳ್ಬಿಟ್ಟಿದೀನಿ ಅಂತ.
ಸೊ ತಪ್ಪು ಎಲ್ಲರೂ ಮಾಡ್ತಾರೆ ಕಣ್ರಿ, ಎಲ್ಲರೂ ಹೇಳ್ತಾರೆ ಮಾಡ್ತಾರೆ. ಬಟ್ ಮೋಸ ಮಾಡಿದ್ದಾರೆ ಅಂತ ಹೇಳೋದ್ ಸುಳ್ಳು. ಯಾಕಂದ್ರೆ ಮೋಸ ಮಾಡಿಲ್ಲ, ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ. ಆ ಸುಳ್ಳನ್ನ ನಾವ್ ಎಷ್ಟ್ ದಿವಸ ಅಂತ ಹೇಳ್ಕೊಂಡು ಹೋಗ್ಬೇಕು ಹೇಳಿ? ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅಂತ ಬರುತ್ತೆ, ಎಲ್ಲದಕ್ಕೂ ಒಂದು ಪಾಯಿಂಟ್ ಅಂತ ಬರುತ್ತೆ. ಸೊ ಎಲ್ಲದಕ್ಕೂ ಇವಾಗ ಟ್ರೈನ್ ಒಂದ್ ಕಡೆಯಿಂದ ಜರ್ನಿ ಸ್ಟಾರ್ಟ್ ಆದ್ರೆ ಅದಕ್ಕೆ ಫೈನಲ್ ಡೆಸ್ಟಿನೇಷನ್ ಅಥವಾ ಫೈನಲ್ ಸ್ಟಾಪ್ ಅಂತ ಬಂದೇ ಬರುತ್ತೆ. ಟ್ರೈನು ಇಳಿಲೇಬೇಕು, ಒಂದ್ ಕಡೆ ಸ್ಟಾಪ್ ಮಾಡ್ಲೇಬೇಕು. ಟ್ರೈನಲ್ಲಿ ಎಕ್ಕಿರೋರು ಇನ್ನೊಂದ್ ಕಡೆ ಇಳಿಲೇಬೇಕು. ಸೊ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅಂತ ಇಡ್ಲೇಬೇಕಾಗತ್ತೆ. ಅದನ್ನ ಎಳ್ಕೊಂಡೋದಷ್ಟು ಯಾರಿಗೂ ಉಪಯೋಗ ಇಲ್ಲ, ನಿಮ್ಗೂ ಉಪಯೋಗ ಇಲ್ಲ, ನಮಗೂ ಉಪಯೋಗ ಇಲ್ಲ. ಸೊ ಇವ್ರು ಹೇಳ್ತಿರೋದು ನಿಜಾನೇ, ಎಲ್ಲಾ ಮನುಷ್ಯ ಅಂದ್ರೂ ತಪ್ಪು ಮಾಡೇ ಮಾಡ್ತಾರೆ, ಅವರೂ ಮಾಡಿದ್ದಾರೆ. ಸೊ ಅದನ್ನ ಬಿಟ್ಟು ಅವ್ರಿಗೆ ಇನ್ನೊಂದ್ ಚಾನ್ಸ್ ಕೊಟ್ಟು ಅವ್ರನ್ನ ಬೆಳೆಸ್ಬೇಕಷ್ಟೆ. ಬೆಳೆಸಿ ಅಂತ ಹೇಳ್ತಾ ಇಲ್ಲ, ಇನ್ನೊಂದ್ ಚಾನ್ಸ್ ಕೊಟ್ಟು, ಇನ್ನೊಂದ್ ಚಾನ್ಸ್ ಕೊಟ್ಟು ನೋಡಿ ಅವರು ಏನಂತಾರೆ ನಡವಳಿಕೆ ಎಲ್ಲಾನು, ಅದ್ರ ಪ್ರಕಾರ ನೀವು ಡಿಸೈಡ್ ಮಾಡ್ಬೋದು.
ನೋಡಿ.
ಈಗ ಸುದ್ದಿನೇ ಆಗ್ತಾ ಇರೋದು ಅವನು ಮಾನಸ್ತೊಮ್ಮೆ ಮೊಕದ್ದಮೆ ಒಂದು ಕೋಟಿ ಎಷ್ಟದು 1 ಕೋಟಿ ಮಾನಸ್ತೊಮ್ಮೆ ಮೊಕದ್ದಮೆ ಹಾಕಿದ್ದಾರೆ, ಅದ್ರ ಬಗ್ಗೆ.
ಅದೆಲ್ಲ ಅವನು ಬೆಳೀತಿರೋದನ್ನ ನೋಡಿ ಸಹಿಸಲಾರ್ದಂಥ ಜನಗಳು ಮಾತ್ರ. ಇದು ಬಿಟ್ಟರೆ ಪ್ರತಾಪ್ ಯಾವತ್ತಿದ್ರು ಮೇಲೆ ಹಾರಬೇಕು ಹೊರತು ಕೆಳಗಡೆ ಇಳಿಯೋಂಥ ವ್ಯಕ್ತಿ ಅಲ್ಲ. ಅವನು ಯಾವತ್ತಿದ್ರು ನಾವು ಸಪೋರ್ಟ್ ಮಾಡ್ತೀವಿ, ಪ್ರತಾಪ್ಗೆ ಜೈ ಅಂತೀವಿ ಸರ್.
ಓಕೆ. ಹಾ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು ಸರ್, ನೋಡ್ತೀವಿ.
ಅಮ್ಮ, ಇನ್ನು ಒಂದು ವಾರ ಕಾಲ ಇದೆ ಗ್ರ್ಯಾಂಡ್ ಫಿನಾಲೆ, ಯಾರು ಗೆಲ್ತಾರಮ್ಮ?
ಹೌದು. ಪ್ರತಾಪ್ ಗೆಲ್ಬೇಕು ಸರ್.
ಏನಕ್ಕೆ ಅಮ್ಮ?
ಪ್ರತಾಪ್ ಇಲ್ಲ ಸಂಗೀತ ಗೆಲ್ಬೇಕು. ಅದರಲ್ಲಿ ಪ್ರತಾಪ ಗೆಲ್ಲಿ ಅಂತ ನನ್ನ ಆಸೆ.
ಏನಕ್ಕೆ ಗೆಲ್ಬೇಕು?
ಅವನು ಸ್ಟಾರ್ಟಿಂಗ್ ಇಂದನೂ ಅವನನ್ನು ತುಂಬಾ ಅವಮಾನ ಮಾಡಿದ್ದಾರೆ, ಹೀಯಾಳಿಸಿದ್ದಾರೆ. ವಿನಯ್ ಅಂತೂ ತುಂಬಾ ಹೀನಾಯವಾಗಿ ಹೀಯಾಳಿಸಿದ್ದಾರೆ ಅವನನ್ನ. ಹಾಗಾಗಿ ಅವನು ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಇಷ್ಟು ದಿನ ಜರ್ನಿ ಮಾಡಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಅವ್ನು ವಿನ್ ಆಗ್ಬೇಕು ಅಂತ ನನ್ನ ಆಸೆ. ಆಮೇಲೆ
ಸೊ ಇವ್ರು ಹೇಳೋದು ನಿಜಾನೇ, ತುಂಬಾ ಅಂದ್ರೆ ತುಂಬಾ ಹೀಯಾಳ್ಸಿದ್ದಾರೆ. ಆದ್ರೆ ವಿನಯ್ ಅಂತಲ್ಲ, ಇಡೀ ಮನೆ ಹೀಯಾಳ್ಸಿದಾರೆ ಅವ್ರನ್ನ. ಯಾಕಂದ್ರೆ ಅವ್ರ ಸ್ಥಾನದಲ್ಲಿ ನೀವೇ ಯೋಚನೆ ಮಾಡಿ, ನೀವ್ ಅವ್ರ ಸ್ಥಾನದಲ್ಲಿ ಇದ್ದಿದ್ರೆ ಇವ್ರು ಮನೆಯವ್ರು ಚುಚ್ಚಿ ಚುಚ್ಚಿ ಮಾತಾಡಿ ನಿಮ್ಮನ್ನ ಅದು ಇದು ಡೋಂಗಿ ನನ್ ಮಗ ಅಂತ ಎಲ್ಲ ಕರೆದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸ್ಬಿಡುತ್ತೆ, ನಾನು ಏನಕ್ಕಪ್ಪ ಬಂದ್ಬಿಟ್ಟು ಏನಾದ್ರು ತಪ್ಪು ಮಾಡಿ ಬಂದ್ಬಿಟ್ನೆ ಈ ಜಾಗದಲ್ಲಿ ಅಂತ. ತುಂಬಾ ಅಂದ್ರೆ ತುಂಬಾ ಮೆಂಟಲ್ ಪ್ರೆಷರ್, ಮೆಂಟಲ್ ಸ್ಟ್ರೆಸ್ಗೆ ಹೋಗ್ತಾ ಇದ್ರಿ ನೀವು ಅವ್ನ ಜಾಗದಲ್ಲಿ ಇದ್ದೀರಾ. ನೀವು ಅಂತಲ್ಲ, ನಾನು ಅಷ್ಟೇ ಅವ್ನ ಜಾಗದಲ್ಲಿ ಇದ್ರೆ ತುಂಬಾ ಅಂದ್ರೆ ತುಂಬಾ ಮೆಂಟಲ್ ಸ್ಟ್ರೆಸ್ ಆಗ್ತಾ ಇತ್ತು. ಬಟ್ ಅವನು ಏನೇ ಆದ್ರೂ ತಾಳ್ಮೆ ಕಳ್ಕೊಂಡಿರ ಎಲ್ಲಾರನ್ನು ದೀದಿ ಅಣ್ಣ ಅಂತಾನೆ ಹೇಳ್ಕೊಂಡು ಇಡೀ ಮನೆ ಸಂತೋಷ, ಕಾಮಿಡಿ ಸಂತೋಷ ಅವ್ರನ್ನ ತುಕಾಲಿ ಸಂತೋಷ್ ಅಂತ ಹೇಳುತ್ತೆ. ಬಟ್ ಅವರೊಬ್ಬರೇ ಕಾಮಿಡಿ ಸಂತೋಷ್ ಅವರು ಅಂತ ಹೇಳಿರೋದು. ಇವತ್ತರೆಗೂ ಒಂದು ಪದ ತುಕಾಲಿ ಅಂತ ಬಳಸಿಲ್ಲ. ಯಾರಿಗೆ ಆಗ್ಲಿ ಎಷ್ಟೇ ಕೋಪ ಬರ್ಲಿ, ಎಷ್ಟೇ ಜಗಳ ಆಡ್ಲಿ, ನಾನು ಎಲ್ಲೂ ನೋಡ್ಲಿಲ್ಲ ಅವ್ರು ತಾಳ್ಮೆ ಕಳ್ಕೊಂಡಿರೋದು. ಅಣ್ಣ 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 ಅಂತಾನೆ ಹೇಳ್ಕೊಂಡ್ ಬರ್ತಾರೆ. ಅದು ಅವರು ಪರ್ಸನಾಲಿಟಿ ತೋರಿಸುತ್ತೆ. ಸೊ ಇವ್ರು ಹೇಳ್ತಾ ಇರೋದು ನಿಜಾನೇ.
ತುಂಬಾ ಕಷ್ಟದಲ್ಲಿರೋರು, ತುಂಬಾ ಬಡವರು ಇದ್ದಾರೆ, ಕಷ್ಟದಲ್ಲಿದ್ದಾರೆ. ಒಂದು ಶೋ ಇಂದ ಅವನು ಸ್ವಲ್ಪ ಚೆನ್ನಾಗ್ ಆಗ್ಲಿ ಅನ್ನೋದು ನನ್ನ ಆಸೆ.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ?
ವರ್ತೂರ್ ಸಂತೋಷ್ ಅವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ವಿನ್ ಆದ್ರೂ ನಡೆಯುತ್ತೆ, ವಿನ್ ಆಗಿಲ್ಲ ಓಕೆ. ಅವ್ರು ಇಷ್ಟು ದಿವಸ ಬಂದಿದ್ದಾರೆ, ಪರವಾಗಿಲ್ಲ.
ನಿಮ್ ಪ್ರಕಾರ
ಪ್ರತಾಪೇ ವಿನ್ ಆಗ್ಬೇಕು ಸರ್.
ಈಗ ಪ್ರತಾಪ್ ಅವ್ರಿಗೆ ಫಿನಾಲೆ ಟಿಕೆಟ್ ಕೊಡ್ದೇನೆ ಮೋಸ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ.
ನನ್ನ ಇಲ್ಲ, ಮೋಸ್ಟ್ಲಿ ನನಗನ್ಸಿದ ಪ್ರಕಾರ ಅವರು ಫೈನಲಿಸ್ಟು ಅನ್ನೋದು ಇದೆ ಅವ್ರ ಮನ್ಸಲ್ಲಿ ಅನ್ನೋದು ನನ್ನ ಇದೆ ಅನ್ಸುತ್ತೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ಕೊಟ್ಟಿಲ್ಲ ಇನ್ನೂ ಟಿಕೆಟು ಅಂತ ಅನ್ಕೊಂಡಿದ್ದೀನಿ.
ಅದೇ ಅದು ಸಂಗೀತ ಕೊಡ್ತಾರೆ ಮೋಸ ಮಾಡಿ.
ಮೋಸ ಮಾಡಿಲ್ಲ. ಆ ಒಂದು ವೋಟ್ಸ್ ಪ್ರಕಾರ ಪ್ರತಾಪೇ ಇರೋದು ಅನ್ಕೊಳ್ತೀನಿ. ಅದನ್ನ ಲಾಸ್ಟಿಗೆ ಗೊತ್ತಾಗುತ್ತೆ ಅನ್ಸುತ್ತೆ, ಸಸ್ಪೆನ್ಸ್ ಅನ್ಸುತ್ತೆ ಬಿಗ್ ಬಾಸ್ದು.
ಹೌದಾ?
ನನಗೂ ಇಲ್ಲಿ ಒಂದ್ ಅನ್ಸುತ್ತೆ, ನನ್ಗೆ ಏನ್ ಅನಿಸ್ತು ಗೊತ್ತಾ, ಪ್ರತಾಪ್ ಅವ್ರಿಗೆ ಫಿನಾಲೆ ಟಿಕೆಟ್ ಕೊಟ್ಟಿಲ್ವಲ್ಲ, ಯಾಕಂದ್ರೆ ಪ್ರತಾಪ್ ಅವ್ರಿಗೆ ಮ್ಯಾಕ್ಸಿಮಮ್ ನಂಬರ್ ಆಫ್ ವೋಟ್ಸ್ ಬರ್ತಿರ್ಬೋದು ಬಿಗ್ ಬಾಸ್ ಮನೇಲಿ. ಯಾಕಂದ್ರೆ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ ಕಂಪೇರ್ ಮಾಡಿದ್ರೆ ಅವ್ರಿಗೆ ಜಾಸ್ತಿ ವೋಟ್ಸ್ ಬರ್ತಿರಬಹುದು. ಸೊ ಅಕಸ್ಮಾತ್ ಪ್ರತಾಪ್ ಅವ್ರು ಫಿನಾಲೆ ಟಿಕೆಟ್ ಕೊಟ್ಬಿಟ್ರು ಅಂದ್ರೆ ಇನ್ನ ಫಿನಾಲೆಗೆ 2 ವಾರ ಇತ್ತು. ಸೊ 2 ವಾರ ವೋಟ್ಸೇ ಇಲ್ದಂಗೆ ಆಗ್ಬಿಡುತ್ತಲ್ಲ ಇಡೀ ಮನೇಲಿ. ಲೈಕ್ ಬರ್ತಾ ಇರೋ ವೋಟ್ಸ್ 10 ಕೋಟಿ ವೋಟ್ಸ್ ಬರ್ತಾ ಇತ್ತು ಅನ್ಕೊಳ್ಳಿ ಎಲ್ಲ ಕಂಟೆಸ್ಟೆಂಟ್ಸ್ ಸೇರಿ. ಇವಾಗ ಪ್ರತಾಪನ್ನ ಫಿನಾಲೆ ಕಳ್ಸ್ಬಿಟ್ರೆ ಪ್ರತಾಪ್ ನಾಮಿನೇಷನ್ ಅಲ್ಲೇ ಇರಲ್ಲ, ಅವಾಗೆಲ್ಲ ಇಡೀ ಮನೆ ಸೇರಿಸಿ 2-3 ಕೋಟಿ ವೋಟ್ ಬಂದ್ಬಿಡುತ್ತೆ. ಸೊ 7 ಕೋಟಿ ವೋಟ್ ಮಿಸ್ ಆಗ್ಬಿಡುತ್ತಲ್ವ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ. ಸೊ ಅದ್ರ ಪ್ರಕಾರ ಏನಾದ್ರು ಪ್ರತಾಪನ್ನ ಅವರು ಹೋಲ್ಡ್ ಅಲ್ಲಿ ಇಟ್ಟಿದ್ರು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಪ್ರತಾಪನ್ ಕಳಿಸ್ಬಿಟ್ರೆ ನಮಗೆ ವೋಟ್ ಸಿಗಲ್ಲ, ವೋಟ್ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಇವ್ರಿಗೆ ಟ್ರಾನ್ಸಾಕ್ಷನ್ಸ್ ಆಗಲ್ಲ, ಮತ್ತೆ ಇವರಿಗೆ TRP ಹಿಂದೆ ಮುಂದೆ ಆಗುತ್ತೆ ಅಂದ್ಬಿಟ್ಟು ಅದ್ ಯಾವ್ದೋ ಒಂದು ಕಾರಣಕ್ಕೆ ಪ್ರತಾಪನ್ನ ಫಿನಾಲೆ ಕಳಿಸ್ದಿರಾ ಪ್ರತಾಪ್ ಸಂಗೀತನ ಕಳಿಸ್ಬಿಟ್ಟು ಪ್ರತಾಪನ್ನ ಇಟ್ಕೊಂಡಿದ್ದಾರೆ ಅಂತ ನನ್ಗೂ ಇವ್ರು ಹೇಳೋ ಪ್ರಕಾರ ಅಭಿಪ್ರಾಯ ಬಂತು.
ನನಗೆ ಕಾರ್ತಿಕ್ ಮಹೇಶ್.
ಕಾರ್ತಿಕ್?
ಕಾರ್ತಿಕ್ ಮಹೇಶ್.
ಕಾರ್ತಿಕ್ ಮಹೇಶ್.
ಕಾರ್ತಿಕ್ ಕಾರ್ತಿಕ್.
ಓಕೆ, ಏನಕ್ಕೆ ಗೆಲ್ಬೇಕು ನೀವು?
ಯಾಕೆ ಅಂದ್ರೆ ಅವರು ಪರವಾಗಿಲ್ಲ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಆಟ ಆಡೋದು ಒಳ್ಳೆ ವ್ಯಕ್ತಿ. ಆಮೇಲೆ ಮನೆ ಕಡೆ ಸುಮಾರಾಗಿದ್ದಾರೆ. ದುಡ್ಡು ಯಾರಿಲ್ವೋ ಅವ್ರು ಗೆಲ್ಬೇಕು ಅಂತ ನಾವು ಅನ್ಸ್ಕೊಳ್ಳೋದು. ನನ್ನ ಅನಿಸಿಕೆ ನಮ್ದೊಂದು.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕು.
ವರ್ತೂರ್ ಸಂತೋಷ್ ಒಳ್ಳೆ ವ್ಯಕ್ತಿ. ಅವರಿಗೆ ದುಡ್ಡಿದೆ, ಅವ್ರಿಗೆ ಬೇಡ ಅಂತ ನಾನು ನನ್ನ ಅಭಿಪ್ರಾಯ. ದುಡ್ಡು ಇರೋರು ಬೇಡ, ದುಡ್ಡು ಇಲ್ಲದೆ ಇರೋರು ಒಳ್ಳೆ ವ್ಯಕ್ತಿ.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀವಿ.
ಸರ್, ಇನ್ನೊಂದು ವಾರ ಕೆಲವು ದಿನಗಳಿದೆ grand finale.
yes sir, Yes sir.
Sir, ಯಾರು ಗೆಲ್ಬೇಕು ಸರ್ ನಿಮ್ಗೆ?
ನಮಗೆ ವರ್ತೂರ್ ಸಂತೋಷ್ ಗೆಲ್ಬೇಕು.
ಯಾಕೆ ಸರ್?
ಅವರು ಗೆದ್ರೆ ಕರ್ನಾಟಕ ಹೆಲ್ಪ್ ಮಾಡ್ತೀನಿ ಅಂದಿದ್ದಾರೆ, ಫ್ರೀಯಾಗಿ ರೇಸ್ ಮಾಡ್ತೀನಿ ಅಂದಿದ್ದಾರೆ. ಮತ್ತೆ ರೈತರೆಲ್ಲ ಇವಾಗ ಯೂತ್ ಎಲ್ಲ ಮುಂದೆ ಬರ್ತಾ ಇದ್ದಾರೆ, ಹಸು ಸಾಕ್ಬೇಕು, ಹಸು ತಗೊಳೋಣ, ನಾವು ಶೋಕಿ ಮಾಡೋಣ ಅಂತ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಗೆಲ್ಬೇಕು. ಗೆದ್ರೆ ಕರ್ನಾಟಕ ಏನೋ ಒಂದು ಮಾಡ್ತಾರೆ ಅಂತ.
ಸೊ ವರ್ತೂರ್ ಸಂತೋಷ್ ಅವರು ಫಿನಾಲೆ ಕಂಟೆಸ್ಟೆಂಟ್ ಅನ್ಸುತ್ತೆ ನೋಡ್ತಾ ಇದ್ರೆ. ಯಾಕಂದ್ರೆ ಅವರು ಡೇ 1 ಇಂದ ಹಿಡಿದು ಇವಾಗ 100 ದಿವಸ ಆಗಿದೆ. ಈ 100 ದಿವಸದಲ್ಲಿ ಎಲ್ಲೂ ಒಂದ್ ಕ್ಯಾರೆಕ್ಟರ್ ಇಂದ ಆಚೆ ಬಂದಿಲ್ಲ. ಅವ್ರು ಮೊದಲನೇ ದಿವಸ ಹೇಗಿದ್ರು ಇವತ್ತವರೆಗೂ ಹಾಗೆ ಇದ್ರೆ ತಪ್ಪನ್ ತಪ್ಪು ಅಂತ ಮುಖದ ಮೇಲೆ ಹೇಳ್ತಾರೆ, ನಿಜಾನ ನಿಜ ಅಂತ ಹೇಳ್ತಾರೆ. ಯಾವುದೇ ರೀತಿಯಲ್ಲಿ ಅವ್ರದ್ದು ಕಾಂಟ್ರವರ್ಸಿ ಇಲ್ಲ, ಏನೂ ಇಲ್ಲ. ಸೊ ಎಲ್ಲೋ ನೋಡ್ತಾ ಇದ್ರೆ ವರ್ತೂರ್ ಸಂತೋಷ್ ಅವರು ಗೆದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ರೈತರು, ಯಾಕಂದ್ರೆ ರೈತರಿಗೆ ತುಂಬಾ ಪ್ಲಾಟ್ಫಾರ್ಮ್ ಸಿಗಲ್ಲ ಎಲ್ಲಾ ಕಡೆನೂ. ಯಾಕಂದ್ರೆ ಎಲ್ಲಾ ಕಡೆನೂ ರೈತರು ನೀನ್ ರೈತನ ಅಂತ ಹಂಗೆ ಒಂಥರ ಹೀಯಾಳ್ಸ್ ನೋಡ್ತಾರೆ. ಸೊ ವರ್ತೂರ್ ಸಂತೋಷ್ ಅವ್ರು ಗೆದ್ರೆ ರೈತರಿಗೆ ಅದು ರೈತರಿಗೆ ಗೆಲುವಾಗುತ್ತೆ. ಅಲ್ಲಿಂದ ಅವರು ಗೊತ್ತಲ್ವಾ, ಅವರು ತುಂಬಾ ಇನಿಷಿಯೇಟಿವ್ ತಗೊಂತಾರೆ, ಹಳ್ಳಿ ಕಾರಲ್ಲಾಗಿರ್ಲಿ ಎಲ್ಲಾದ್ರಲ್ಲೂ ಆಗಿರ್ಲಿ ರೈತರಿಗೆ ಏನೋ ಒಂದು ಸಹಾಯ ಮಾಡ್ತಾರೆ, ರೈತರಿಗೆ ಒಂದ್ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿಸ್ತಾರೆ ಮುಂದೆ. ಪ್ಲಸ್ ರೈತರ ಪರವಾಗಿ ನಿಂತ್ಕೊಂತಾರೆ, ಏನೇ ಕಷ್ಟ ಬಂದ್ರು ಏನೇ ಬಂದ್ರು ವಾಯ್ಸ್ ರೈಸ್ ಮಾಡ್ಬೇಕು ಅಂದ್ರೆ ವರ್ತೂರ್ ಸಂತೋಷ್ ಅವ್ರು ಮುಂದೆ ನಿಂತ್ಕೊಂತಾರೆ, ಬೇರೆಯವ್ರನ್ನ ಕಳ್ಸ್ಬಿಟ್ಟು ಹಿಂದೆ ನಿಂತ್ಕೊಂಡು ನೋಡೋ ವ್ಯಕ್ತಿ ಅಂತೂ ಅವರಲ್ಲ. ಸೊ ವರ್ತೂರ್ ಗೆದ್ರೇನು ಪರವಾಗಿಲ್ಲ, ಏನಂತಾರೆ, ತುಂಬಾ ಅಂದ್ರೆ ತುಂಬಾ ಸಹಾಯ ಆಗುತ್ತೆ ರೈತರಿಗೆ, ಎಸ್ಪೆಷಲಿ ರೈತರಿಗಾಗುತ್ತೆ. ರೈತರು ಅವರು ವಾಯ್ಸ್ ಆಗ್ತಾರೆ, ವರ್ತೂರವರು ರೈತರವರು ರೈತರು ಯಾವ ಏನ್ ತಲುಪಿಸ್ಬೇಕು ಅಂತ ಇರ್ತಾರೋ ಅದು ವರ್ತೂರ್ ಮುಖಾಂತರ ತಲುಪಿಸ್ತಾರೆ.
ಸರ್, ನಿನ್ನೆ ಒಂದು ಟಾಸ್ಕಲ್ಲಿ ಅವ್ರು ಗೆಲ್ಲಲ್ಲ ಟಾಸ್ಕ್,
ಹಾ, ಬೇಜಾರಾಯ್ತು ಸರ್ ಸ್ವಲ್ಪ.
ಯಾಕೆ ಸರ್? ಯಾಕೆ ಏನಾಯ್ತು?
ಅವರು ಫಾಸ್ಟಾಗೆ ಫುಲ್ ಮಾಡ್ಬಿಟ್ರು, ಫಾಸ್ಟಾಗೆ ಫುಲ್ ಮಾಡಿದ್ರು.
ಹಾಂ,
ಆಮೇಲೆ ತಿರ್ಗಾ ಕಟ್ರು. ಆದ್ರೆ ನೆನ್ನೆ ಸಖತ್ತಾಗಿ ಮಾತಾಡೋದು ಸೂಪರ್ ಆಗಿ.
ಮತ್ತೆ ಇವನು dronepratap ಅವ್ರ ಬಗ್ಗೆ ಒಂಥರ ಕೇವಲವಾಗಿ ಮಾತಾಡೋದು.
ಅವರು ಬೆಳೆಯೋರ್ನ ತುಳಿಯದ್ದೇ ಬೇರೆ ಬರ್ತಾ ಇದಾರಲ್ಲ ಅದಕ್ಕೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ ಸರ್?
ಹಾಂ, ನೋಡ್ತೀವಿ ಸರ್.
ಇನ್ನೊಂದು ಒಂದು ವಾರ ಇದೆ ಗ್ರ್ಯಾಂಡ್ ಫಿನಾಲಿ, ಯಾರು ಸರ್ ಗೆಲ್ಬೇಕು?
ಹಾಂ ಸರ್, ನಮಗೆ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಸರ್.
ಏನಕ್ಕೆ ಸರ್?
ಅವರು ಹಳ್ಳಿ ಕಾರ್ ಬಗ್ಗೆ ಎಷ್ಟೊಂದು ಮಾಹಿತಿಗಳು ಕೊಡ್ತಾರೆ, ಆಮೇಲೆ ರೈತರಿಗೆ ಸಖತ್ ಪ್ರೋತ್ಸಾಹಿಸ್ತಾರೆ. ಅವ್ರು ಗೆದ್ರೆ ಎಲ್ಲ ಕರ್ನಾಟಕದ್ದು ಒಳ್ಳೇದಾಗುತ್ತೆ ಅಂತ ಅವ್ರು ಆಮೇಲೆ ರೈಸ್ ಮಾಡ್ತೀನಿ ಅಂತ ಅಂದವ್ರೆ ಹಳ್ಳಿ ಕಾರ್ ಬಗ್ಗೆ. ನಾವು ರೈತರಾಗಿ ಅದನ್ನ ಪ್ರೋತ್ಸಾಹಿಸ್ಬೇಕು ಅಂತ ಆಸೆ
ಮತ್ತೆ ನಿನ್ನೆ ಒಂದು ಟಾಸ್ಕ್ ಮಾಡ್ತಾರೆ, ಆ ಟಾಸ್ಕಲ್ಲಿ ಗೆಲ್ಲಲ್ಲ, ಸೋತ್ಬಿಡ್ತಾರೆ.
ಸರ್. ಗೆಲ್ಲಿ ಬಿಡ್ಲಿ, ಅವರು ನಮ್ಗೆ ಹೆಲ್ಪ್ ಇದು ಒಂಥರ
ಮೋಟಿವೇಶನ್.
ಮೋಟಿವೇಶನ್ ತರ ಮಾಡ್ತಾರೆ. ಅದಕ್ಕೆ ಅವ್ರು ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ನಿಮ್ಮ
ಸೊ ಇವ್ರು ಹೇಳಿದ್ದು ನಿಜ, ಟಾಸ್ಕ್ ಹಾಕಿ ಗೆದ್ದು ಸೋತ್ಬಿಟ್ರೆ ನಿಮ್ಗೆ ಅದ್ರ ಪ್ರಕಾರ ಏನ್ ಅನ್ಸುತ್ತೆ ಅಂತ. ಗೆಲ್ಲಿ ಬಿಡ್ಲಿ, ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಯಾಕಂದ್ರೆ ಗೆಲ್ಲೋದಕ್ಕೆ ನೀವು ನಿಮ್ಮ ಪರ್ಸನಾಲಿಟಿ ಕಳ್ಕೊಂಡು ಗೆದ್ರು ವೇಸ್ಟೇ. ಎಕ್ಸಾಂಪಲ್ ಇವಾಗ ನಾನು ಹೇಳ್ತೀನಿ, ಯಾರು ತಗೊಳೋದು ಯಾರ್ದು ಬೇಡ ಬಿಡಿ, ಬಿಗ್ ಬಾಸ್ ಅಲ್ಲಿ ನಾನು ಹೇಳ್ತೀನಿ, ಇವಾಗ ಏನೋ ಟಾಸ್ಕ್ ಬರುತ್ತೆ, ನೀವು ನಿಮ್ಮ ಪರ್ಸನಾಲಿಟಿ ಬಿಟ್ಟು ಫುಲ್ಲು ಈ ಲೆವೆಲ್ಗೆ ಹೋಗಿ ಗೆದ್ದು ಏನ್ ಸಾಧಿಸ್ತೀರಾ ಹೇಳಿ? ನೀವು ಸೋತ್ರು ಪರವಾಗಿಲ್ಲ, ನಿಮ್ಮ ಪರ್ಸನಾಲಿಟಿನೇ ಮೇನ್ ಮ್ಯಾಟ್ರ್ ಆಗೋದು. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಇವತ್ತು ಇರ್ತೀರಾ, ನಾಳೆ ಆಚೆ ಬರ್ತೀರಾ, ಆಚೆ ಬಂದ್ಮೇಲೆ ಆಚೆ ನಿಮಗೆ ಟಾಸ್ಕ್ ಕೊಡಲ್ಲ, ನೀವು ಗೆದ್ಕೊಂಬಂದ್ರೆ ನಿಮಗೆ ಕಾಸು ಕೊಡೋದು ಅಂತ. ಆಚೆ ಜನ ನಿಮ್ಮನ್ನ ಇಷ್ಟಪಡೋದು ನಿಮ್ಮ ಪರ್ಸನಾಲಿಟಿಗೋಸ್ಕರ. ಆ ಪರ್ಸನಾಲಿಟಿ ಈ ಜನ ಆಚೆ ಇರೋರು ನಿಮ್ಮನ್ನ ಆ ಮನೇಲಿ 100 ದಿವಸ ನೋಡಿರ್ತಾರೆ. ಸೊ ಮೇನ್ ನಿಮ್ಮ ಪರ್ಸನಾಲಿಟಿ, ನೀವು ಹೇಗಿರ್ತೀರಾ, ಹೆಂಗಿರ್ತೀರಿ, ಯಾವ ಥರ ಚೇಂಜ್ ಆಗ್ತೀರಾ ಈ 100 ದಿವಸದಲ್ಲಿ. ಯಾಕಂದ್ರೆ ಒಬ್ಬೊಬ್ರಂತೂ 5-6 ಸತಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಚೇಂಜ್ ಆಗಿರೋದಂತೂ ಕಾಣ್ತಿದೆ. ಸೊ ಯಾರು ಕಾನ್ಸ್ಟೆಂಟ್ ಆಗಿರ್ತಾರ, ನಿಮ್ ನಿಜವಾದ ಪರ್ಸನಾಲಿಟಿ ಏನು ಅನ್ನೋ ಟೆಸ್ಟೇ ಬಿಗ್ ಬಾಸು. ಅದನ್ನೇ ಆಚೆ ಕೂತಿರೋ ಜನನು ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇರೋದು. ಸೊ ಗೆಲ್ಲಿ ಬಿಡ್ಲಿ, ಇವ್ರು ಹೇಳೋದು ನಾವು ವರ್ತೂರ್ ಕಡೆನೇ, ವರ್ತೂರ್ನ ಮೋಟಿವೇಶನ್ ಅಂತ. ಯಾಕಂದ್ರೆ ರೈತರಿಗೆ ತುಂಬಾ ಮೋಟಿವೇಶನ್ ಕೊಟ್ಟೇ ಕೊಡ್ತಾರೆ, ರೈತರು ಬಲವಾಗಿ ನಿಂತಾರೆ. ಹಾಗೂ ರೈತರಿಗೆ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡೋ ವ್ಯಕ್ತಿ ಅಂದ್ರೆ ಅವರೊಬ್ರೇ ಅನ್ಸುತ್ತೆ ವರ್ತೂರ್ ಅವ್ರು, ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೇಲಿ ಇರೋರು. ಯಾಕಂದ್ರೆ ಆ ಕ್ಯಾಟಗರಿಯಿಂದ ಬಂದಿರೋರು ಅವರೊಬ್ರೆ.
ನಾವು ಓಟ್ ಅವ್ರಿಗೆ.
dronepratap ಅವ್ರ ಬಗ್ಗೆ ಹೇಳ್ಬೇಕು
ಅವ್ರು dronepratap ಅವರು ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವರು ಒಂದ್ ಕೈಲಿ ಕಿಚನ್ ಕೈಲಿ ಒಂದ್ ಕೈ ಡ್ರೋನ್ ಆಗಿರ್ಬೇಕು, ಇನ್ನೊಂದ್ ಕೈ ವರ್ತೂರ್ ಆಗಿರ್ಬೇಕು ಅವ್ರು ಅಷ್ಟೇ. ಯಾಕಂದ್ರೆ ಅವರು ನಮ್ಮ ರೈತರು ಮಕ್ಳುಗಳು, ಅವರು ಬೆಳಿಬೇಕು ಅಷ್ಟೇ sir.
ನಿನ್ನೆ. Okay, thank you.
What exactly is the
So ನೋಡಿದ್ರಲ್ಲ, ಸೊ ಇವರು ಅದನ್ನೇ ಹೇಳ್ತಾ ಇದ್ದಿದ್ದು. ಸೊ ಒಂದ್ ಕೈಯಲ್ಲಿ ಡ್ರೋನ್ ಅವ್ರ ಕೈ ಆಗಿದ್ರೆ ಇನ್ನೊಂದ್ ಕೈಯಲ್ಲಿ ವರ್ತೂರ್ ಅವ್ರ ಕೈ ಇರಬೇಕು ಅಂತ. ಸೊ ಇನ್ನೊಂದು 9 ದಿವಸ ಇದೆ ಅನ್ಸುತ್ತೆ ಫಿನಾಲೆಗೆ. ಸೊ ಈಗ ಪಬ್ಲಿಕ್ ಒಪಿನಿಯನ್ಸ್ ತುಂಬಾ ಮ್ಯಾಟರ್ ಆಗುತ್ತೆ, ಯಾಕಂದ್ರೆ ಇನ್ನು 9 ದಿವಸದಲ್ಲಿ ಜನ ಎಲ್ಲ ನೋಡಿದ್ದಾರೆ.
ಸೊ ಪಬ್ಲಿಕ್ ಒಪಿನಿಯನ್ಸ್ ತುಂಬಾ ಅಂದ್ರೆ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಇಲ್ಲಿ ನೋಡಿದ್ರೆ ಮ್ಯಾಕ್ಸಿಮಮ್ ಜನ ಡ್ರೋನ್ ಪ್ರತಾಪ್ ಅವರು ಅಂತ ಹೇಳ್ತಿದ್ರೆ, ಮ್ಯಾಕ್ಸಿಮಮ್ ಜನ ವರ್ತೂರು ಸಂಗೀತ ಅವ್ರ ಹೆಸರು ಆಚೆ ಬರ್ತಿತ್ತು. ಸೊ ನೋಡ್ಬೇಕಾಗತ್ತೆ ಟಾಪ್ 3 ಅಲ್ಲಿ ಇವತ್ತಿನ ವಿಡಿಯೋ ಈ ಪಬ್ಲಿಕ್ ರಿಯಾಕ್ಷನ್ ನೋಡಿದ್ರೆ ಡ್ರೋನ್ ಪ್ರತಾಪ್ ಅವರು, ವರ್ತೂರ್ ಅವರು ಮತ್ತೆ ಸಂಗೀತ ಅವರು ಮಾತು ಆಚೆ ಬಂತು, ಕಾರ್ತಿಕ್ ಮಹೇಶ್ ಅವ್ರದ್ದು ಬಂತು. ಸೊ ಈ 4 ಜನನು ಟಾಪ್ 7 ಅಲ್ಲಿ ಇದ್ದಾರೆ. ಈಗ ಟಾಪ್ 7 ಇಂದ ಈ 4 ಜನದಲ್ಲಿ ಸಂಗೀತ ಅವರು ಹೋಗಿದ್ದಾರೆ. ಇನ್ ಮಿಕ್ಕಿರೋ 3 ಜನ ಟಾಪ್ 5 ಮಾಡ್ತಾರ, ಮಾಡಿದ್ರು ಕಪ್ ಯಾರು ಎತ್ಕೊಂಡು ಹೋಗ್ತಾರೆ ಮನೆಗೆ ಅಂತ ನೋಡೋದೇ ಈಗ ದೊಡ್ಡ ಸರ್ಪ್ರೈಸ್ ಆಗಿದೆ. ಪ್ಲಸ್ ಬಿಗ್ ಬಾಸ್ ಅವ್ರು ವೋಟ್ಸ್ ತೋರಿಸ್ಬೇಕಾಗುತ್ತೆ ಫಿನಾಲೆಯಲ್ಲಿ, ಯಾಕಂದ್ರೆ ಸ್ವಲ್ಪ ಟ್ರಸ್ಟ್ ಬಿಗ್ ಬಾಸ್ ಮೇಲೆ ನಮಗೆ ಹೋಗ್ಬಿಟ್ಟಿದೆ. ಸೊ ನೋಡೋಣ ಬನ್ನಿ ಏನಂತಾರೆ ಜನ ಯಾವ ತರ ಅಂತ. ನಿಮ್ ಪ್ರಕಾರ ಯಾರು ಕಪ್ ಎತ್ಕೊಂಡು ಹೋಗ್ತಾರೆ ಮನೆಗೆ ಅಂತ ಹೇಳಿ ಮಾತಾಡೋಣ.